ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂಥ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್ ಮಾತನಾಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿಯ ಹೋರಾಟಗಳು, ಹೇಳಿಕೆಗಳು, ಪತ್ರಿಕಾ ಪ್ರಕಟಣೆಗಳು ತುಂಬಾ ಜೋರಾಗಿ ನಡೆದಿವೆ. ಅದರಲ್ಲೂ ವಿಶೇಷವಾಗಿ ಹೊಲೆಯರು ಮತ್ತು ಮಾದಿಗರ ನಡುವೆ ಬಹಳಷ್ಟು ದೊಡ್ಡ ಹೋರಾಟಗಳು ನಡೆದವು. ಇವರ ಮಧ್ಯೆ ಅನ್ನೋದಕ್ಕಿಂತಲೂ ಅವರವರ ಸಮುದಾಯಕ್ಕಾಗಿ, ಅವರವರ ಉಳಿವಿಗಾಗಿ ನಡೆದಿರುವಂಥ ಹೋರಾಟಗಳಿವು. ನಾವು ಜನಸಂಖ್ಯೆಯಲ್ಲಿ ಹೆಚ್ಚಿದ್ದೀವಿ, ನೀವು ಜನಸಂಖ್ಯೆಯಲ್ಲಿ ಹೆಚ್ಚಿದ್ದೀರಿ, ನಮಗೆ ಪರ್ಸೆಂಟೇಜ್ ಹೆಚ್ಚಬೇಕು, ನಿಮಗೆ ಪರ್ಸೆಂಟೇಜ್ ಹೆಚ್ಚಬೇಕು ಅನ್ನುವಂಥ ಹೋರಾಟಗಳು ನಡೀತಾನೇ ಬಂದಿದ್ದಾವೆ. ನ್ಯಾಯಮೂರ್ತಿ AJ Sadashiv ಅವರ ಒಂದು ಏನು ಅವರ ಒಂದು ವರದಿ ಆಧರಿಸಿ ಮತ್ತು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿವರೆಗೂ ಕೂಡ ತುಂಬಾ ಎಡರು ತೊಡರುಗಳು, ಏರುಪೇರುಗಳು ಎಲ್ಲವೂ ಕೂಡ ನಡೆದಿದ್ದಾವೆ. ಇದರ ಮಧ್ಯೆ ಮಾದಿಗ ಸಮುದಾಯ ಒಂದು ಪರ್ಟಿಕ್ಯುಲರ್ ಆಗಿ ನಮ್ಮ ಇಷ್ಟು ಜಾತಿಗಳಿದ್ದಾವ ಅನ್ನುವಂಥ ಒಂದು ವರದಿಯನ್ನ ಕೊಟ್ಟಿತು. ಹೊಲೆ ಸಮುದಾಯ ಕೂಡ ನಮ್ಮ ಇಷ್ಟು ಜಾತಿಗಳಿದ್ದಾವ ಅನ್ನುವಂತಹ ಒಂದು ವರದಿಯನ್ನ ಕೊಟ್ಟರು. ಒಟ್ಟಾರೆ ಕಡೆಯದಾಗಿ ನಾಗಮೋಹನ್ ದಾಸ್ ಅವರ ವರದಿಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಸ್ವಲ್ಪ ಪರಿಷ್ಕರಣೆ ಮಾಡುವ ಮೂಲಕ ವಿಧಾನಸೌಧದ ಏನು ಅಧಿವೇಶನದ ಬಾಯಿಯೊಳಗನೆ ಹೇಳಿಬಿಟ್ರು, ಮಾದಿಗ ಸಂಬಂಧಿತ 18 ಜಾತಿಗಳಿಗೆ ಮತ್ತು ಹೊಲೆ ಸಂಬಂಧಿತ 20 ಜಾತಿಗಳಿಗೆ ತಲಾ 6-6% ಮೀಸಲಾತಿ ಅಂತ ಹೇಳಿ. ಇದಾದ ನಂತರ ಏನು ಉಳಿದ ಏನು ಕೊಲಂಬೋ ಅಂತ ನಾವು ಕರಿತೀವಿ ಈ ಜಾತಿಗಳು, ಅವರು ನಮ್ಗೆ ಅನ್ಯಾಯ ಆಗಿದೆ ಅಂತ ಕೆಲವರು ಅಂದ್ರು, ಕೆಲವರು ನಮಗ ಮಹಾ ಮೋಸವಾಗಿದೆ ಅನ್ನುವಂಥ ಮಾತುಗಳನ್ನ ನೀವೆಲ್ಲ ಕೂಡ ನೋಡಿದ್ರಿ. ಬಹಳಷ್ಟು ಜನ ಹೋರಾಟಗಳನ್ನ ಮಾಡಿದ್ರು. ಈ ಸುಡುಗಾಡು ಸಿದ್ರು ಇವರೆಲ್ಲರಿಗೂ ಕೂಡ ಬಹಳಷ್ಟು ಅನ್ಯಾಯ ಆಯ್ತು ಅಂತೇಳಿ. ಇದರ ಮಧ್ಯೆ ಇನ್ನೊಂದು ಸಮುದಾಯ, ಅದು ಯಾವ್ದಪ್ಪ ಅಂದ್ರೆ ಸಮಗಾರ ಮೋಚಿ ಸಮುದಾಯ ಒಂದು ಹೋರಾಟ ಮಾಡ್ತದೆ. ಅವರ ಹೋರಾಟ ಏನಂದ್ರೆ, ನಾವು ಏನು ನಾಗಮೋಹನ ದಾಸ್ ಅವರ ವರದಿ ಪ್ರಕಾರ ಸುಮಾರು ನಮ್ಮ 18 ಜಾತಿಗಳು ಏನು ಮಾದಿಗ ಪಟ್ಟಿಗೆ ಸೇರಿಸಲಾಗಿದೆ, ಇದನ್ನ ನಾವು ಯಾವುದೇ ಕಾರಣಕ್ಕೂ ಸುತಾರಾಮ್ ಒಪ್ಪೋದಿಲ್ಲ, ಇದು ಚಾರಿತ್ರಿಕವಾದಂತಹ ಅನ್ಯಾಯವಾಗಿದೆ, ನಾವು ಮಾದಿಗರಲ್ಲ, ನಾವು ಮಾದಿಗ ಸಮಾಜದಿಂದ ನಮ್ಮನ್ನ ಬೇರ್ಪಡಿಸಬೇಕು, ನಮ್ಮದೇ ಆದಂತಹ ಒಂದು ನಿಗಮವನ್ನು ನಮ್ಗೆ ಕಟ್ಟಿಕೊಡ್ಬೇಕು, ನಮಗೆ ಪ್ರತ್ಯೇಕ 3% ಮೀಸಲಾತಿಯನ್ನು ಕೊಡಬೇಕು. ಮತ್ತು ಏನು ಮಚ್ಗಾರ್ ಸಮಾಜಕ್ಕಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಲಿಡ್ಕರಿಗೆ ಇವತ್ತಿಗೂ ಕೂಡ ನಮಗೆ ಯಾವುದೇ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿಲ್ಲ. ಹಾಗಾಗಿ ಅಲ್ಲಿ ನಮಗೆ ಅಧ್ಯಕ್ಷ ಸ್ಥಾನವನ್ನು ಕೊಡಬೇಕು, ನಮ್ಮನ್ನ ಸದಸ್ಯರನ್ನಾಗಿ ನೇಮಿಸಬೇಕು ಅನ್ನುವಂಥ ಜೋರಾದ ಕೂಗನ್ನ ಬೆಂಗಳೂರಿನಲ್ಲಿ ಮಾಡಲಾಯಿತು. ಅಖಿಲ ಕರ್ನಾಟಕ ಚರ್ಮಕಾರ ಮಹಾಸಭಾ ಬೆಂಗಳೂರು ಇವರ ನೇತೃತ್ವದಲ್ಲಿ ನಡೀತು. ಇವ್ರೇನ್ ಹೇಳ್ತಾರಂದ್ರ ಸುಮಾರು ಒಂದು 18 ಜಾತಿಗಳು ಸಮಗಾರ, ಮಚಿಗಾರ, ಡೋಹಾರ, ಮೋಚಿ, ಚಾಂಬಾರ, ಚಮಾಡಿಯ, ಢೋರ, ಡೋಹಾರ, ಹರಳಯ್ಯ, ಮೋಚಿಗಾರ, ಮೋಚಿ, ಮೊಚ್ಚಿಗೆ, ತೆಲುಗು ಮೋಚಿ, ಕಾವೇಟಿ ಮೋಚಿ, ಕಮಾಟಿ ಮೋಚಿ, ಆಮೇಲೆ ರೋಹಿದಾಸ್ ಸಮಾಜ, ಕಕ್ಕಯ್ಯ, ಕಂಕಯ್ಯ ಸಮಗಾರ, ಸಮಗಾರ, ಕಕ್ಕಯ್ಯ ಚಮ್ಮಾರ, ಚಮಗಾರ, ಸಮಗಾರ, ಚಮ್ಮಾರ ಮತ್ತಿತರ ಒಟ್ಟು 18 ಜಾತಿಗಳಿಗೆ ಏನಪ್ಪಾ ಅಂದ್ರ ಚಾರಿತ್ರಿಕವಾಗಿರ್ತಕ್ಕಂಥ ಅನ್ಯಾಯ ಆಗಿದೆ ಅನ್ನುವಂಥದ್ದನ್ನ ಇವರು ಹೇಳ್ತಾ ಇದ್ದಾರೆ. ಒಟ್ಟು ಇವ್ರೇನಂದ್ರೆ ಯಾವುದೇ ಕಾರಣಕ್ಕೂ ನಾವು ಎಡಗೈ ಸಮುದಾಯದ ಏನು ಮಾದಿಗ ಸಮುದಾಯದ ಉಪಜಾತಿಗಳು ಅಥವಾ ಅವರ ಮಾದಿಗ ಸಮುದಾಯಕ್ಕೆ ನಾವು ಸೇರ್ತೀವಿ ಅನ್ನೋದನ್ನ ನಾವು ಒಪ್ಕೊಳ್ಳೋದಿಲ್ಲ ಅನ್ನುವಂಥ ಮಾತನ್ನ ಹೇಳ್ತಾರ. ಮತ್ತೆ ಇನ್ನೊಂದು ಏನ್ ಮಾಡ್ತಾರೆ ಅಂದ್ರೆ 1926ರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಧಾರವಾಡ, ಕರ್ನಾಟಕದ ಧಾರವಾಡದಲ್ಲಿ ಏನಪ್ಪಾ ಅಂದ್ರ ಚಮಗಾರ್ ಮಚ್ಗಾರ್ ಸಹಕಾರ ಸಂಘ ಕಟ್ಟಡ, ರಾಷ್ಟ್ರೀಯ ಏನದು ಕಟ್ಟಡವನ್ನು ನಿರ್ಮಾಣ ಮಾಡ್ತಾರ. ಇದನ್ನ ರಾಷ್ಟ್ರೀಯ ಒಂದು ಏನಪ್ಪಾ ಅಂದ್ರ ಸ್ಥಾನವನ್ನಾಗಿ ಮಾಡಬೇಕು ಅನ್ನುವಂಥ ಹೋರಾಟ. ಈಗಾಗಲೇ ನೋಡ್ರಿ, ಹೊಲೆಯ ಸಂಬಂಧಿತ ಜಾತಿಗಳೆಷ್ಟು, ಮಾದಿಗ ಸಂಬಂಧಿತ ಜಾತಿಗಳೆಷ್ಟು, ಇವೆಲ್ಲ ನಮ್ಮ ಒಂದು ಸಮುದಾಯಕ್ಕೆ ಸೇರಿದ ಜಾತಿಗಳು ಅಂತ ಹೇಳಿ ನಾವೆಲ್ಲ ಹೇಳುತ್ತಿರುವಂತ ಸಂದರ್ಭದಲ್ಲೇ ಈ ಸಮಗಾರರು ಬಹಳ ದಿನಗಳಿಂದ ಹೋರಾಟ ಅವ್ರದ್ದು. ನಾವು ಪ್ರತ್ಯೇಕವಾದಂತಹ ಜಾತಿ ನಮ್ದು, ನಾವು ಮಾದಿಗ ಸಮಾಜಕ್ಕೆ ಯಾವುದೇ ಕಾರಣಕ್ಕೂ ಅವರ ಸಂಸ್ಕೃತಿನೇ ಬೇರೆ, ಪದ್ಧತಿಗಳು ಬೇರೆ, ವಿಚಾರಧಾರೆಗಳು ಬೇರೆ ಇದ್ದಾವ, ನಮ್ಮ ಸಂಸ್ಕೃತಿ ಪದ್ಧತಿ ವಿಚಾರಧಾರೆಗಳು ಬೇರೆ ಇದ್ದಾವ ಅಂತ ಹೇಳಿ ಪದೇ ಪದೇ ಹೋರಾಟ ಮಾಡ್ತಾ ಇದ್ದಾರೆ. ಮತ್ತು ಮುಖ್ಯಮಂತ್ರಿಗಳಿಗೆ, ಕರ್ನಾಟಕ ಸರ್ಕಾರಕ್ಕೆ ಮನವಿಯನ್ನ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ನಾನು ಹೇಳ್ತೀನಿ. ಕಲ್ಯಾಣ ಕ್ರಾಂತಿ ಹರಳಯ್ಯ, ಡೋಹಾರ ಕಕ್ಕಯ್ಯ, ಸಂಕವ್ವ, ಕ್ರಾಂತಿಕಾರಿ ರವಿದಾಸ, ಡಾಕ್ಟರ್ ಬಾಬು ಜಗಜೀವನ್ ರಾಮ್, ಕಾನ್ಶಿರಾಮ್, ಮಾಯಾವತಿ, ಮೀನಾ ಕುಮಾರಿ, ಸತೀಶ್ ಕುಮಾರ್ ಶಿಂದೆ ಇಂತಹ ಅನೇಕ ಮಹನೀಯರು ಇವರೇನಪ್ಪಾ ಅಂದ್ರ ನಮ್ಮ ಸಮಾಜದ ಗಣ್ಯಮಾನ್ಯ ವ್ಯಕ್ತಿಗಳಾಗಿರ್ತಾರೆ ಅನ್ನುವಂಥದ್ದು. ಇಲ್ಲಿ ವಿಶೇಷವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರುವಂಥದ್ದು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಇವರು ನಮ್ಮ ಸಮಗಾರ ಸಮಾಜದವರಿದ್ದಾರೆ. ಇವರು ಯಾವುದೇ ಕಾರಣಕ್ಕೂ ನಾವು ಮಾದಿಗ ಸಮಾಜದವರಲ್ಲ ಅಂತ ಹೇಳಿ ಒಪ್ಕೊಳ್ತಿರುವಂಥ ಸಂದರ್ಭದಲ್ಲಿ ಕೆಲವೊಂದು ಜಾತಿವಾದಿ ಮನಸ್ಥಿತಿಗಳು Baba Saheb doctor BR Ambedkar ಅವರ ವಿರುದ್ಧವಾಗಿ ಅವರಷ್ಟೇ ಸರಿಸಮಾನವಾಗಿ ಬಾಬು ಜಗಜೀವನ್ ರಾಮ್ ಅವರನ್ನ ಕೂಡಿಸಿದ್ದು ಉಂಟು ಮಾದಿಗ ಸಮಾಜದವರು.
ಹಾಗಾದ್ರೆ ಈ ಒಬ್ಬ ಏನು ಈ ಚಮ್ಮಾರ್ ಸಮಾಜದವರು ಈ ಹೋರಾಟವನ್ನು ಯಾಕೆ ಮಾಡ್ತಾ ಇದಾರೆ, ನಾವು ಮಾದಿಗರಲ್ಲ ಅಂತೇಳಿ? ನೀವು ಮಾದಿಗರೇ ಅವರಂತ ನಿಮ್ಮ ವರದಿ ಒಳಗಡೆ ಇದ್ರೆ ನಾವು ಮಾದಿಗರಲ್ಲ, ಮತ್ತೆ ಇದಕ್ಕೆ ಸಂಬಂಧಪಟ್ಟಂಗ ಕುಲಶಾಸ್ತ್ರ ಅಧ್ಯಯನ ಅಗತ್ಯ ಇದೆ ಅಂತ ಹೇಳ್ತಾರೆ ಅವರು. ನಮಗ ಕುಲಶಾಸ್ತ್ರ ಅಧ್ಯಯನವನ್ನ ಮಾಡಿಸ್ಬೇಕು ಅಂತ ಹೇಳಿ ಚಮ್ಮಾರ್, ಸಮಗಾರ್ ಅಥವಾ ಈ ಚರ್ಮಕಾರ ಸಮಾಜದ ಒಂದು ಒತ್ತಾಯ ಐತಿ. ಮತ್ತು ಕರ್ನಾಟಕ ಲೋಕಸೇವಾ ಆಯೋಗದಲ್ಲಿ ಇವತ್ತಿಗೂ ಯಾರನ್ನೂ ಸದಸ್ಯರನ್ನಾಗಿ ನೇಮಕ ಮಾಡಿಲ್ಲ, ಅಲ್ಲಿ ಕೂಡ ನಮಗ ನೇಮಕ ಮಾಡಬೇಕು ಅನ್ನುವಂಥ ಹಲವಾರು ಏನಪ್ಪಾ ಅಂದ್ರ ಈ ಒಂದು ಬೇಡಿಕೆಗಳನ್ನ ಇಟ್ಟು ಇವರು ಹೋರಾಟ ಮಾಡಿದ್ದಾರೆ. ನಿಜಕ್ಕೂ ಸರ್ಕಾರ ಮಾಡಬೇಕಾಗಿದ್ದು ಯಾರು ಎಲ್ಲಿ ಅವರ ಅಧ್ಯಯನ, ಅವ್ರ ಕುಲಶಾಸ್ತ್ರೀಯ ಅಧ್ಯಯನ ಆಗ್ಲೇಬೇಕು. ಅವ್ರದ್ದು ಆಯ್ತಂದ್ರ ನಿಜವಾದ ಜಾತಿಗಳು ಯಾವ ಪಂಗಡಕ್ಕೆ ಸೇರಿದವು. ಈಗ ಮಾದಿಗ ಸಮಾಜದವರು ನಾವಿಷ್ಟು ಪರ್ಸೆಂಟ್ ಇದ್ದೀವಿ, ನಾವೇ ಹೆಚ್ಚಿದ್ದೀವಿ ಅಂತ ಹೇಳಿ ಒಂದು ವರದಿಯನ್ನ ಕೊಡುವ ಮೂಲಕ, ಮತ್ತು ಇವರೆಲ್ಲ 18 ಜಾತಿಗಳು, ಈ ಸಮಗಾರ, ಚಮ್ಮಾರ ಇವರೆಲ್ಲರೂ ಕೂಡ ನಮ್ಮ ಜಾತಿಯವರೇ ಅಂತ ಹೇಳ್ಕೊಂಡಿದ್ರು. ಆದ್ರೆ ಈಗ ಇವರೇ ಸ್ವತಃ ಮೈದಾನಕ್ಕೆ ಇಳಿದಾರೆ. ಇದು ಕೇವಲ ಮಾತ್ರ ಈಗಲ್ಲ, ಕಳೆದ ಹಲವಾರು ವರ್ಷಗಳಿಂದ ಈ ಹೋರಾಟ ನಡೆದೈತಿ. ನಾವು ಸಮಗಾರ ಎಡಗೈ ಸಂಬಂಧಿತ ಜಾತಿಗಳಿಗೆ ನಮಗೆ ಸಂಬಂಧ ಇಲ್ಲ, ನಮ್ಮ ಆಚಾರ ವಿಚಾರಗಳು, ನಮ್ಮ ಪರಂಪರೆಗಳು ಎಲ್ಲವೂ ಬೇರೆ ಇದ್ದಾವ. ಹಾಗಾಗಿ ನಮಗ ಪ್ರತ್ಯೇಕ ಮೀಸಲಾತಿಯನ್ನ ಕೊಡ್ಬೇಕು, 3%, ನಮಗೂ ಒಂದು ನಿಗಮವನ್ನ ಸ್ಥಾಪನೆ ಮಾಡಬೇಕು, ನಮ್ಮ ಸಮುದಾಯಗಳ ಅಧ್ಯಯನ ಮಾಡಿ ಅದಕ್ಕ ಅವರ ಮುಂದೆ ಬರುವಿಕೆಗಾಗಿ ಯೋಜನೆಗಳನ್ನ ಸರ್ಕಾರ ರೂಪಿಸಬೇಕು ಅನ್ನುವಂತಹ ಹೋರಾಟವನ್ನ ಇವರು ಮಾಡ್ತಾ ಇದ್ದಾರೆ. ವಾಸ್ತವದಲ್ಲಿ ಮನುಷ್ಯರೆಲ್ಲ ಒಂದೇ, ಆದ್ರೆ ಈ ದೇಶದಲ್ಲಿ ಮೇಲು ಕೀಳು, ಜಾತಿ, ಧರ್ಮ ಇವೆಲ್ಲವನ್ನ ಇಟ್ಕೊಂಡು ಹಲವಾರು ಬಾರಿ ಹಲವಾರು ಸಮುದಾಯಗಳನ್ನ ಸಾವಿರಾರು ವರ್ಷಗಳಿಂದ ತುಳಿಯಲ್ಪಟ್ಟಿದೆ. ಅವೆಲ್ಲವುಗಳು ಕೂಡ ಮೇಲೆ ಬರಲಿಕ್ಕೆ ಇವೆಲ್ಲ ಮೀಸಲಾತಿಗಳಿದಾವೆ. ಇದರ ಮಧ್ಯೆ ಅವರವರ ಜಾತಿಗಳ ಐಡೆಂಟಿಫಿಕೇಶನ್ ಅವ್ರು ಮಾಡ್ಕೊಳ್ಳುವಂತ ಹಕ್ಕು ಇದೆ. ಅವರು ಎಲ್ಲಿ ಬೇಕಾದರೂ ಯಾವ ನಾವು ಇಂಥ ಒಂದು ಜಾತಿಯವರು ಅಂತ ಹೇಳ್ಕೊಳ್ಬಹುದು. ಆದ್ರೆ ನಾವು ಇವ್ರು ನಮ್ಮ ಜಾತಿಯವರು ಅಂತ ಒತ್ತಾಯಪೂರ್ವಕವಾಗಿ ಹೇಳಕ್ಕೂ ಬರಂಗಿಲ್ಲ. ಹಂಗಾಗಿ ಈ ಕೆಲವೊಂದು ಜಾತಿಗಳು ಕೇವಲ ಮೀಸಲಾತಿ ಲಾಭಕ್ಕಾಗಿ ನಾವು ಕೂಡ ದಲಿತರಿದ್ದೀವಿ, ಅಸ್ಪೃಶ್ಯರಿದ್ದೀವಿ. ಉದಾಹರಣೆಗೆ ಬೇಡ ಜಂಗಮ ಅವರೆಲ್ಲ ಬಂದ್ರು. ಆದ್ರೆ ಅಲ್ಲಿ ಹೈಕೋರ್ಟಿನ ಏನು ನಮ್ಮ ಕಲಬುರಗಿ ಹೈಕೋರ್ಟಿನ ಸ್ಪಷ್ಟವಾದಂತಹ ಗೈಡ್ಲೈನ್ಸ್ ಐತಿ, ಬೇಡ ಜಂಗಮರೇ ಬೇರೆ, ಲಿಂಗಾಯತ ಜಂಗಮರೇ ಬೇರೆ ಅಂತ ಅನ್ನುವಂಥದ್ದು. ಇದೆಲ್ಲ ರಾಜ್ಯ ಸರ್ಕಾರ ಗಣನೆಗೆ ತೆಗೆದುಕೊಂಡು ಪರ್ಟಿಕ್ಯುಲರ್ ಆಗಿ ನಾನು ಎಲ್ಲಿವರೆಗೂ ಅಂದ್ರ ಮುಂದುವರೆದ ದಲಿತರಲ್ಲಿಯೂ ಕೂಡ ಬಹಳಷ್ಟು ಜನ ಮುಂದುವರೆದಾರ, ಅವರದು ಕೂಡ ಒಂದು ಪಟ್ಟಿಯನ್ನ ಮಾಡ್ರಿ. ಯಾಕಂದ್ರೆ ಈಗಾಗಲೇ ಸಾವಿರಾರು ಕೋಟಿ ರೂಪಾಯಿ ಗಳಿಸಿರುವಂತಹ ದಲಿತರು ಕೂಡ ಅವರಿಗೆ ಸ್ವಲ್ಪ ಮೀಸಲಾತಿಯನ್ನ ಕಡಿಮೆ ಕೊಟ್ಟರು ನಡೀತದೆ. ಯಾಕಂದ್ರೆ ಆಲ್ರೆಡಿ ಅವ್ರು ಈಗಾಗಲೇ ಶ್ರೀಮಂತಿಕೆ, ಸಾಮಾಜಿಕ ನ್ಯಾಯ, ಧಾರ್ಮಿಕ ನ್ಯಾಯ, ರಾಜಕೀಯ ನ್ಯಾಯವನ್ನು ಪಡ್ಕೊಂಡಿದ್ದಾರೆ. ಅದನ್ನು ಪಡೆಯಲಾರದಂತಹ ಅನೇಕ ಸಮುದಾಯಗಳು, ಅನೇಕ ಜನರು ಇವತ್ತಿಗೂ ಕೂಡ ಇಲ್ಲಿ ಇದ್ದಾರೆ. ಅವೆಲ್ಲ ಅಧ್ಯಯನಗಳು ಆಗಬೇಕು. ಒಳ ಮೀಸಲಾತಿಗಾಗಿ ಇವತ್ತಿಗೂ ಕೂಡ ದೊಡ್ಡ ಪ್ರಮಾಣದ ಹೋರಾಟ ಅನ್ಯಾಯ ಆಗಿದೆಯೋ ಬಿಟ್ಟಿದೆಯೋ ನಡೀತಾ ಇದೆ. ಕೆಲವರಿಗಂತೂ ಖಂಡಿತವಾಗಲೂ ಅನ್ಯಾಯ ಆಗಿದೆ. ಅವರಿಗೆ ಅವರ ಅನ್ಯಾಯವನ್ನ ಸರಿಪಡಿಸಬೇಕು. ಮತ್ತು ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರ, ಈ ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಶಾಹು ಮಹಾರಾಜರ ಅವಧಿಯಲ್ಲಿ 1936ರಲ್ಲಿ ಗೆಜೆಟಿಯರ್ ಮತ್ತು ಸ್ವಾತಂತ್ರ್ಯದ ನಂತರ ಜಾತಿ ಪಟ್ಟಿಗಳಲ್ಲಿ ಚರ್ಮಕಾರರ 18 ಸಮುದಾಯಗಳನ್ನ ಬೇರೆ ಮಾಡಿ ಅವರ ಪಟ್ಟಿಗಳನ್ನು ಮಾಡಲಾಗ್ತದೆ. ಅದನ್ನು ಕೂಡ ಮಾನದಂಡವಾಗಿ ಸರ್ಕಾರ ತೆಗೆದುಕೊಳ್ಬೇಕಾಗ್ತದೆ. ಒಟ್ಟಿನಲ್ಲಿ ಚರ್ಮಕಾರರ ಒಕ್ಕೊರಲಿನ ಒತ್ತಾಯ ಏನಂದ್ರೆ, ನಾವು ಮಾದಿಗ ಅಥವಾ ಹೊಲೆಯ ಸಂಬಂಧಿತ ಜಾತಿಗಳಲ್ಲ, ನಾವು ತುಳಿತಕ್ಕೊಳಗಾದವರೇ, ಆದ್ರೆ ನಮ್ಮನ್ನು ಪ್ರತ್ಯೇಕ ಜಾತಿಗಳಂತ ಹೇಳಿ ನೀವು ಮನಗಣನೆ ಮಾಡಬೇಕು ಅನ್ನುವಂಥದ್ದು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿದಾರ. ಇವರ ಬೇಡಿಕೆಯನ್ನ ಸರ್ಕಾರ ಎಷ್ಟರ ಮಟ್ಟಿಗೆ ಈಡೇರಿಸಲಿದೆ ಮತ್ತು ಸಾಮಾಜಿಕವಾಗಿ ಹೊಲೆಯ ಮತ್ತು ಮಾದಿಗ ಮತ್ತು ಇಡೀ ಭಾರತ ದೇಶದ ಜನ ಇವರು ಹೇಳುತ್ತಿರುವಂತಹ ಈ ಬೇಡಿಕೆಯನ್ನ ಯಾವ ರೀತಿ ತೆಗೆದುಕೊಳ್ತದೆ ಅನ್ನುವಂಥದ್ದು ಯಕ್ಷ ಪ್ರಶ್ನೆ ಆಗಿದೆ. ಒಟ್ಟಾರೆಯಾಗಿ ಸಮಗಾರ ಮೋಚಿ ಸಮುದಾಯ, ಚರ್ಮಕಾರ ಸಮುದಾಯ ಹೇಳುವಂಥದ್ದು, ನಾವು ಎಡಗೈ ಮಾದಿಗ ಸಮಾಜಕ್ಕೆ ಸಂಬಂಧಿಸಿದವರಲ್ಲ. ಒಂದು ವೇಳೆ ನಾಗಮೋಹನ್ ದಾಸ್ ಅವರು ಅಥವಾ ಸದಾಶಿವ ಆಯೋಗದ ಏನೋ ಒಂದು ವರದಿಯಲ್ಲಿ ನಮ್ಮನ್ನು ಸೇರಿಸಲಾಗಿದೆ, ಇದು ನಮ್ಮನ್ನು ಚಾರಿತ್ರಿಕವಾಗಿ ಶೋಷಣೆ ಮಾಡಲಾಗಿದೆ. ಲೀಡ್ಕರ್ ಅನ್ನುವಂಥದ್ದು ಚರ್ಮಕಾರರಿಗೆ ಮಾಡಿರ್ತಕ್ಕಂಥ ಒಂದು ಸಂಸ್ಥೆಯಾಗಿದ್ದು, ಅಲ್ಲಿ ನಮ್ಮ ಸಮಗಾರ ಮೋಚಿ ಸಮಾಜಕ್ಕೆ ಇವತ್ತಿಗೂ ಕೂಡ ಯಾವ ಅಧ್ಯಕ್ಷ ಸದಸ್ಯ ಸ್ಥಾನವನ್ನು ಕೊಟ್ಟಿಲ್ಲ. ಇದು ದುರಂತ. ಮುಂದೆ ಆದ್ರೂ ನಮ್ಮ ಕೂಡ್ರಿ ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದಾರೆ. ಅವರ ಬೇಡಿಕೆಯನ್ನು ಸರ್ಕಾರ ಯಾವ ರೀತಿ ತೆಗೆದುಕೊಳ್ತದೆ ಕಾದು ನೋಡೋಣ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ SANGHARSH NEWS KARNATAKA.